ನಮಸ್ಕಾರ, ಮತ್ತೊಮ್ಮೆ Appi's Veg Kitchen ಗೆ ಸ್ವಾಗತ. ಇವತ್ತು ಬೆಣ್ಣೆ ದೋಸೆ, ಬೆಣ್ಣೆ ದೋಸೆಗೆ ಮಾಡೋಂಥ ಚಟ್ನಿ ಮತ್ತು ಅದಕ್ಕೆ ಆಲೂಗೆಡ್ಡೆ ಪಲ್ಯ, ಯಾವುದೇ ಮಸಾಲ ಹಾಕದೇ ಇರೋ ಥರ ಮಾಡೋಂಥ ಆಲೂಗೆಡ್ಡೆ ಪಲ್ಯ. ಇದನ್ನು ಹೇಗೆ ಮಾಡೋದು, ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು, ಇದ್ರ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡು ಕಪ್ ಅಕ್ಕಿ, ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಮೂರು ಟೇಬಲ್ ಸ್ಪೂನ್ನಷ್ಟು ಸಾಬುದಾನ್ ಅಥವಾ ಸಬ್ಬಕ್ಕಿ, ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯಕಾಳು, ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ. ಇಷ್ಟನ್ನು ನಾಲ್ಕರಿಂದ ಐದು ಗಂಟೆ ಕಾಲ ನೆನೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು, ಅಂದರೆ ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಕನಿಷ್ಠ ಅಂದರೂ ಒಂದು ನಾಲ್ಕರಿಂದ ಐದು ನಿಮಿಷ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಕಾರಣ ಇಷ್ಟೇ, ಅದನ್ನು ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದು ಉಬ್ಬಿ ಬರುತ್ತೆ. ರಾತ್ರಿ ಎಲ್ಲ ನೆನೆಸಿರೋ ಹಿಟ್ಟನ್ನು ಮತ್ತು ಬೆಳಗ್ಗೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಅನ್ ಕಾಯಿ ಅದಕ್ಕೆ ಹಂಚಿಟ್ಬಿಟ್ಟು ಹಂಚಿನ ಮೇಲೆ ಒಂದೆರಡು ಚೌಟದಷ್ಟು ಹಾಕ್ಬಿಟ್ಟು ಕ್ಲಾಕ್ ವೈಸಲ್ಲಿ ನಿಧಾನವಾಗಿ ಹರಡ್ತಾ ಬನ್ನಿ. ಹಂಚು ತುಂಬ ಚೆನ್ನಾಗಿ ಹರಡಿದ್ಮೇಲೆ ನಿಮಗೆ ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಯಾವುದನ್ನಾದರೂ ಹಾಕ್ಕೊಳ್ಳಿ, ನಿಮ್ಮ ಅಭಿರುಚಿಗೆ ತಕ್ಕಂತೆ ಹಾಕ್ಬಿಟ್ಟು ನೋಡಿ ಅದು ಎಷ್ಟು ಚೆನ್ನಾಗಿ ಹೋಲ್ಸ್ನಲ್ಲಿ ತುಂಬ ಚೆನ್ನಾಗಿ ಮೃದುವಾಗಿ ಬಂದಿರುತ್ತೆ. ಇದನ್ನು ಎರಡು ಕಡೆ ಬೇಯಿಸ್ಕೊಳ್ಳಿ. ಒಂದು ಕಡೆ ಬೆಂದಿದೆ ಆದಮೇಲೆ ಅದನ್ನು ಮುಗ್ಚಾಕ್ಬಿಟ್ಟು ಇನ್ನೊಂದು ಕಡೆ ಬೇಯಿಸ್ಕೊಳ್ಳಿ. ಅದ್ರ ಮೇಲೆ ಬೆಣ್ಣೆನ ಹರಡ್ಬಿಟ್ಟು ಇದ್ರ ಮೇಲೆ ಬೆಣ್ಣೆ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿ. ಅವಾಗ ಅದು ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಥರ ಇದಕ್ಕೆ ದಾವಣಗೆರೆಯಲ್ಲೇ ಮಾಡೋ ಅಂಥ ಪಲ್ಯ ಮತ್ತು ಚಟ್ನಿನ ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಅದನ್ನು ಹೇಗೆ ಮಾಡೋ ಅಂಥದ್ದನ್ನು ಆ ಚಟ್ನಿ ಮತ್ತು ದೋಸೆ ಎರಡಕ್ಕೂ ಜಾಸ್ತಿ ಮಸಾಲ ಹಾಕುವಂಥ ಅವಶ್ಯಕತೆ ಇರಲ್ಲ. ಹಾಗಾಗಿ ಈ ಬೆಣ್ಣೆ ದೋಸೆ ಜೊತೆ ಅದು ತುಂಬಾ ತುಂಬ ಅಂದರೆ ತುಂಬ ರುಚಿ ಕೊಡುತ್ತೆ ಅದು. ಅದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಗೆ ನೀವು ಇದರಲ್ಲಿ ಮಸಾಲ ದೋಸೆ ಹಾಕಬೇಕು ಅಂತಂದರೆ ಒಂದು ಕಪ್ಪನ್ನು ಹಾಕಿ ತುಂಬ ತೆಳುವಾಗಿ ಹಂಚು ತುಂಬ ಹರಡಿ ಹರಡ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ. ಎಣ್ಣೆ ಜಾಸ್ತಿ ಹಾಕಿ ಸ್ವಲ್ಪ ರೋಸ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ಅದನ್ನು ಹಂಚಿನಿಂದ ಬೇರ್ಪಡಿಸಿ ಇದನ್ನು ಪಿರಮಿಡ್ ಶೇಪ್ ಮಾಡಬೇಕು ಅಂತಂದರೆ ಒಂದು ಸಿಸರಿಂದ ಅರ್ಧಕ್ಕೆ ಕಟ್ ಮಾಡಿ ಅದನ್ನು ರೋಲ್ ಮಾಡ್ತಾ ಬಂದರೆ ಅದು ಪಿರಮಿಡ್ ಶೇಪಲ್ಲಿ ರೆಡಿ ಆಗುತ್ತೆ.
ಹೋಟ್ಲಲ್ಲಿ ಇದೇ ಮೆಥಡ್ ಮಾಡ್ತಾರೆ ಅವರು. ಅನ್ ಅವ್ರಿಗೆ ಪ್ರಾಕ್ಟೀಸ್ ಇರೋದ್ರಿಂದ ಚೌಟದಲ್ಲೇ ಕಟ್ ಮಾಡಿಬಿಡ್ತಾರೆ, ನಮ್ಗೆ ಹಾಗೆ ಬರಲ್ಲ. ಹಾಗಾಗಿ ತಿನ್ನೋದಕ್ಕೆ ರೆಡಿ ಇರುತ್ತೆ ಚಟ್ನಿ ಮತ್ತು ಬಿಳಿ ಆಲೂಗೆಡ್ಡೆ ಪಲ್ಯ. ಈ ಬಿಳಿ ಆಲೂಗೆಡ್ಡೆ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನೀರು ಕಾಯಲಿಕ್ಕೆ ಇಟ್ಬಿಟ್ಟು ಒಂದೆರಡರಿಂದ ಮೂರು ಸಣ್ಣಗೆ ಹಚ್ಚಿರೋ ಈರುಳ್ಳಿನ ಹಾಕ್ಬಿಟ್ಟು ಅದರಲ್ಲಿ ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದಿದ್ದಾದಮೇಲೆ, ಚೆನ್ನಾಗಿ ಬೆಂದಿದೆ ಅಂತ ಅನ್ಸಿದ್ಮೇಲೆ ಆ ಈ ಈರುಳ್ಳಿಯಿಂದ ಹಸಿಮೆಣ್ಸಿನ್ಕಾಯಿನ ಸಪ್ರೇಟ್ ಮಾಡಿಬಿಟ್ಟು ಜಾರೊಳಗೆ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಜೊತೆ ಒಂದು ಬೌಲ್ನಷ್ಟು ತೆಂಗಿನಕಾಯಿ ತುರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಲವಂಗ ಮತ್ತು ಒಂದೇ ಒಂದು ಏಲಕ್ಕಿ, ಇವೆರಡನ್ನೂ ಹಾಕಿ ತರತರಿಯಾಗಿ ರುಬ್ಕೊಂಡ್ರೆ ಚಟ್ನಿ ರೆಡಿಯಾಗುತ್ತೆ. ಇಷ್ಟೇ, ಚಟ್ನಿಗೆ ಇನ್ನೇನು ಬೇಕಾಗಿಲ್ಲ. ತುಂಬ ಸುಲಭವಾಗಿ ಮಾಡೋವಂಥ ಚಟ್ನಿ ಇದು. ಚಟ್ನಿ ರುಬ್ಬಿದ್ದಾದಮೇಲೆ ಈಗ ನಾವು ಆಲೂ ಬೇಯಿಸಿ ಬೇಯಿಸಿರೋಂಥ ಆಲೂಗಡ್ಡೆಗೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಈರುಳ್ಳಿನ, ಮೆಣಸಿನ್ಕಾಯಿ ಜೊತೆ ಬೇಯಿಸಿದ್ವಲ್ಲ ಆ ಈರುಳ್ಳಿನ ನೀರನ್ನ ಡ್ರೈನ್ ಮಾಡಿಬಿಟ್ಟು ಆ ಈರುಳ್ಳಿನ ಮಾತ್ರ ಇದರೊಳಗಡೆ ಹಾಕಬೇಕು. ಸೇರಿಸಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಮಾತ್ರನೇ, ಬೇರೆ ಇನ್ಯಾವ ಪದಾರ್ಥಗಳು ಇದಕ್ಕೆ ಹಾಕೋ ಬೇಕಾಗಿಲ್ಲ. ಈ ಪಲ್ಯಗೆ ಖಾರದ ಅವಶ್ಯಕತೆ ಇರಲ್ಲ. ಚಟ್ನಿ ಕೊಟ್ಟಿರೋ ಖಾರನೇ ಇದಕ್ಕೆ ಸಾಕು. ಇದು ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ನೀವು ಇದನ್ನು ಮಾಡ್ಕೊಂಡು ನೋಡಿ, ಆಮೇಲೆ ನೀವು ಹೇಳ್ತೀರಾ ಇದು ತುಂಬ ಚೆನ್ನಾಗಿರುತ್ತೆ ಅಂತ. ಈ ಥರ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ಎರಡೇ ಸಾಕು, ಬೇರೆ ಯಾವುದೇ ಪದಾರ್ಥಗಳು ಬೇಡ. ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಮಾಡ್ಕೊಳ್ಳಿ. ಮತ್ತು ನೀವು ಹೋಟ್ಲಿಗೆ ಹೋಗಿ ಹೋಟ್ಲಿಗೆ ಹೋಗ್ಬಿಟ್ಟು ಬೆಣ್ಣೆ ದೋಸೆ ಆರ್ಡ್ರ್ ಮಾಡೋದನ್ನೇ ಮನೇಲಿ ಅಷ್ಟು ಚೆನ್ನಾಗಿರುತ್ತೆ. ಇದೇ ಥರದ ಈಸಿ ರೆಸಿಪಿಗಳು ನಿಮಗೆ ಬೇಕಂದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿರಿ. ಮತ್ತು ಈ ವಿಡಿಯೋ ಹೇಗೆ ಬಂತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ವಿಡಿಯೋ ತುಂಬಾ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.